Seen the crowd and everything, but still, this kind of response even before the movie. So what is running in your mind?
ಒಂದೇ ಅಂದ್ರೆ ನನಗೆ ಆ ಪ್ರೆಷರ್ ಒಂದ್ ರೀತಿ ನನಗೆ ಸ್ಟ್ರೆಂತ್ ಅಂತ ನಾನು ಹೇಳ್ತೀನಿ. ಅಂಡ್ ಆ ಪ್ರೆಷರ್ ಇಂದ, ರೆಸ್ಪಾನ್ಸಿಬಿಲಿಟಿಯಿಂದ ನನ್ನ ಎಫರ್ಟ್ಸ್ ಇನ್ನೂ ಜಾಸ್ತಿ ಆಗಬೇಕು ಅಂತ. So I am giving my best. ಎಲ್ಲ ವಿಷಯದಲ್ಲಿ ಏನಾದ್ರು ನನ್ನ ಕಡೆಯಿಂದ ನನ್ನ ಕೈಲಿ ಎಷ್ಟಾಗುತ್ತೆ, I am giving my best.
For you, you think I know the character, what you're doing in the movie, which I don't want to reveal, but still, is it it's a very ordinary, like normal, next door boy kind of role you're playing. Is it a right kind of a launch you think that you got with this movie?
Definitely 100%. ನನಗೆ ಆ ವಿಷಯದ ಮೇಲೆ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಎಲ್ಲ ಆಸ್ಪೆಕ್ಟು ಈ ಫಿಲ್ಮ್ ಅಲ್ಲಿ ಕವರ್ ಆಗಿದೆ ಅಂತ ನನ್ಗನ್ಸುತ್ತೆ. ಅಂಡ್ ಎಲ್ಲಾ ತರ ಆಡಿಯನ್ಸ್ಗೂ ಕೇಟರ್ ಆಗುತ್ತೆ ಅನ್ಸುತ್ತೆ. ಸೊ ತುಂಬಾ ಜನ, ಅಂದ್ರೆ ಇಂಟ್ರೊಡಕ್ಷನ್ ಸಿನಿಮಾ ಇರೋದ್ರಿಂದ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಈ ಫಿಲ್ಮ್ ಅಂತ ನನ್ಗೆ ಅನ್ಸುತ್ತೆ.
Also, as I remember, we were talking to you a lot about how you got trained in various aspects of cinema and all that.
ಹೌದು.
Getting onto the sets, was all of it, whatever you got trained in, came to use during the making, or you thought this is a school itself?
See, definitely shooting process ಅಲ್ಲಿ ನಾನು ಕಲ್ತಿದ್ದು ಅದು ನನಗೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಅಂದ್ರೆ ಫಿಲಿಮ್ ಫಸ್ಟ್ ಡೇ ಶೂಟಿಂಗು ಇವಾಗ ಕಂಪೇರ್ ಮಾಡಿದ್ರೆ ನಾನು ತುಂಬಾ ವಿಷಯ ಕಲ್ತಿದ್ದೀನಿ. ಇನ್ಫ್ಯಾಕ್ಟ್ ಯಾಕಂದ್ರೆ ನಾನು ಕಲ್ತಿದ್ದು ವಿತ್ ಎಕ್ಸ್ಪೀರಿಯನ್ಸ್ ಪೀಪಲ್. ಅಂದ್ರೆ ಎಲ್ಲರೂ ಸುಮಾರು ದೊಡ್ಡ ದೊಡ್ಡ ಸಿನಿಮಾ ಮಾಡಿರೋರು, ಸಂತೋಷ್ ಸರ್ ಆಗ್ಲಿ, ಅಚ್ಯುತ್ ಸರ್ ಆಗ್ಲಿ, ಕಿಶೋರ್ ಸರ್ ಆಗ್ಲಿ, ಎಲ್ಲ very experience people. And film ಅಲ್ಲಿ ಇನ್ಫ್ಯಾಕ್ಟ್ ಫೈಟ್ಸ್ ಮಾಡೋದಾಗ್ಲಿ, ಡಾನ್ಸ್ ಮಾಡೋದಾಗ್ಲಿ ಅದೇ ಬೇರೆ. ಬಟ್ ಏನಂದ್ರೆ ನಾನು ಟ್ರೈನಿಂಗ್ ಮಾಡೋದ್ರಿಂದ ಅದೊಂದು ಕಾನ್ಫಿಡೆನ್ಸ್ ನನ್ನಲ್ಲಿತ್ತು. ಸೊ ಎಷ್ಟ್ ಸತಿ ಮಾಡಿದ್ರು, ಲೈಕ್ ನಂಬರ್ ಆಫ್ ಟೇಕ್ಸ್ ಕೊಡೋಕು I was always ready.
Santosh sir.
ಅಲ್ಲೇ ಇದೆಯಾ?
ಸರ್, ಅದೇ ನಿಮ್ಗೆ ಹೇಳ್ದಂಗೆ ನಾವು ಎಂಡ್ ಮಾಡಿಲ್ಲ ಸರ್. ಅಂದ್ರೆ ಒಂದು ಸ್ಪೇಸ್ ಇದೆ. ಅದು ಟೂಗೆ ಕತೆ ಅದೆಲ್ಲ ಇನ್ನು ಏನು ಗೊತ್ತಿಲ್ಲ ಸರ್. ಈ ರಿಸೆಪ್ಷನ್ ಮೇಲೆ ಎಲ್ಲವೂ ಡಿಪೆಂಡ್. ಕ್ಲೈಮ್ಯಾಕ್ಸ್ ಅಂತೂ it's an, ಅಂದ್ರೆ ಒಂದು ಸಿನಿಮ್ಯಾಟಿಕ್ ಎಂಡಿಂಗ್ ಅಂತೂ ಇಲ್ಲ. ಎಂಡಿಂಗ್ ಇದೆ, ಸಿನಿಮ್ಯಾಟಿಕ್ ಎಂಡಿಂಗ್ ಇಲ್ಲ.
ನಾನು ಗೆಸ್ ಮಾಡ್ಕೋಬೋದು.
ಏನ್ ಸರ್?
ಪಬ್ಲಿಕ್ ಗೆಸ್ ಮಾಡ್ಬೋದಾ ನೆಕ್ಸ್ಟ್ ಪಾರ್ಟ್ 2 ಇರ್ಬೋದು?
ಒಂದು ಎಡ್ಜ್ ಬಿಟ್ಟಿದೀವಿ ಸರ್. ಅಲ್ಲಿ ಒಂದು ಸ್ಕೋಪ್, ಸಣ್ಣ ಸ್ಕೋಪ್ ಇದೆ sir.
Okay, thank you.
Yes, thank you.
Thank you sir.
ಅವರೇ.